ಜೂನ್ ತಿಂಗಳಲ್ಲಿ ಒಂದು ವರದಿಯನ್ನು ಹೈಕೋರ್ಟಿಗೆ ಸಲ್ಲಿಸಿದೆ. ಆ ವರದಿಯನ್ನು ಸಾರ್ವಜನಿಕಗೊಳಿಸಬೇಕು ಎಂದು 2 ದಿನಗಳ ಹಿಂದೆ ಹೈಕೋರ್ಟ್ ಹೇಳಿರುತ್ತದೆ. ಆ ವರದಿಯನ್ನು ಪರಿಶೀಲನೆ ಮಾಡಿದರೆ, ಮಾಧ್ಯಮಗಳಲ್ಲಿ ಬಂದ ವಿವಿಧ ಮಾಹಿತಿಯ ಪ್ರಕಾರ ವಿರಾಟ್ ಕೊಹ್ಲಿಯವರನ್ನೇ ಸರ್ಕಾರ ಟಾರ್ಗೆಟ್ ಮಾಡಿದಂತಿದೆ. ಮುಂದಿನ ದಿನಗಳಲ್ಲಿ ಅವರನ್ನೇ ಆರೋಪಿಯನ್ನಾಗಿಸಿ ಜೈಲಿಗೆ ಕಳಿಸುವ ಹುನ್ನಾರ ಕಂಡು ಬರ್ತಾ ಇದೆ. ಸರ್ಕಾರವನ್ನು ಮತ್ತು ಸಿದ್ದರಾಮಯ್ಯನವರನ್ನು ನಾನು ಕೇಳೋದೇನೆಂದರೆ, ಆ ಕಾಲ್ತುಳಿತ ಆದ ಜಾಗದಲ್ಲಿ ಬಂದ ವ್ಯಕ್ತಿಗಳೆಲ್ಲ ಟ್ವೀಟ್ ನೋಡಿ, ಆರ್‌ಸಿಬಿ ಬರೆದ ಟ್ವೀಟ್ ನೋಡಿ ಬಂದಿದ್ದಾರಾ? ಅವರ ಬಗ್ಗೆ ಮಾಹಿತಿಯನ್ನು ಸಾಮಾಜಿಕ ಜಾಲತಾಣದ ಕಚೇರಿಗೆ ಪತ್ರ ಬರೆದು ಮಾಹಿತಿಯನ್ನು ಸಂಗ್ರಹಿಸಿ ಅವರೆಲ್ಲರೂ ಆ ಸ್ಪಾಟಲ್ಲಿ ಇದ್ದರು ಅಂತ ಹೇಳಿ ನೀವು ಎನ್ಕ್ವೈರಿ ಮಾಡಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಕೇಳಲು ಬಯಸ್ತೇನೆ. ಏಕೆಂದರೆ ನಾಳೆ ಕೋರ್ಟಲ್ಲಿ ಸಾಕ್ಷ್ಯವನ್ನು ಕೇಳ್ತಾರೆ. ಆವಾಗ ಆರ್‌ಸಿಬಿ ಬರೆದ ಟ್ವೀಟ್ಗೆ ಜನರು ಬಂದಿದ್ದಾರೆ ಅಂತ ಹೇಳಾದರೆ, ಸ್ಟ್ಯಾಂಪೆಡ್ ಆದ ಜಾಗದಲ್ಲಿ ಬಂದವರೆಲ್ಲ ಆರ್‌ಸಿಬಿಯ ಟ್ವೀಟನ್ನು ವ್ಯೂ ಮಾಡಿದ ವ್ಯಕ್ತಿಗಳಾಗಿರಬೇಕು. ಅದನ್ನು ನೀವು ಪರಿಶೀಲನೆ ಮಾಡಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಸಿದ್ದರಾಮಯ್ಯನವರಿಗೆ ಕೇಳಬಯಸ್ತೇನೆ. ನಾನು ಆರ್‌ಸಿಬಿಯ ಸ್ಟ್ಯಾಂಪೆಡ್ ಕುರಿತಾಗಿ ಜುಲೈ 1ನೇ ವಾರದಲ್ಲಿ ಮ್ಯಾಜಿಸ್ಟೀರಿಯಲ್ ಎನ್ಕ್ವೈರಿ ಮಾಡ್ತಾ ಇರುವ ಶ್ರೀ ಜಗದೀಶ್ರವರು, ಬೆಂಗಳೂರು ನಗರ ಜಿಲ್ಲಾಧಿಕಾರಿಯಾದ ಶ್ರೀ ಜಗದೀಶ್ರವರಿಗೆ ಒಂದು ಪತ್ರವನ್ನು ಬರೆದಿದ್ದೇನೆ. ಸುಮಾರು 8 ಪುಟಗಳ ಪತ್ರ ಇದು. ಈ ಪತ್ರದಲ್ಲಿ ಬೆಂಗಳೂರಿನಲ್ಲಿ ಸಕ್ರಿಯವಾಗಿರುವ ಒಂದು ಸ್ಮಗ್ಲಿಂಗ್ ಮಾಫಿಯಾದವರು ಕೆಜಿ ಹಳ್ಳಿ ಮತ್ತು ಡಿಜೆ ಹಳ್ಳಿಯ ಗುಂಪು ಗಲಭೆಕೋರರನ್ನು ಬಳಸಿಕೊಂಡು ಕಾಲ್ತುಳಿತವಾದ ಜಾಗದಲ್ಲಿ ಗೊಂದಲವನ್ನು ಸೃಷ್ಟಿಸಿ ಸ್ಟ್ಯಾಂಪೆಡ್ಗೆ ಕಾರಣ ಆಗಿದ್ದಾರೆ, ಕಾಲ್ತುಳಿತಕ್ಕೆ ಕಾರಣವಾಗಿದ್ದಾರೆ ಎಂದು ಪತ್ರ ಬರೆದಿದ್ದೇನೆ. ಸರ್ಕಾರ ಈ ಪತ್ರವನ್ನು ಪರಿಶೀಲನೆ ಮಾಡಬೇಕು ಮತ್ತು ಈ ಪತ್ರದಲ್ಲಿರುವ ಎಲ್ಲ ಅಂಶಗಳನ್ನು ತನಿಖೆ ಮಾಡಬೇಕು ಎಂದು ಸರ್ಕಾರವನ್ನು ಆಗ್ರಹಪಡಿಸ್ತಾ ಇದ್ದೇನೆ. ಐಜಿಪಿಯಾಗಿ ಸಲೀಂರವರನ್ನು ನೇಮಕ ಮಾಡಿದ ವಿಚಾರದ ಹಿಂದೆ ನಡೆದ ಪಾಲಿಟಿಕ್ಸನ್ನು ಪರಿಶೀಲನೆ ಮಾಡಿದರೆ, ದಯಾನಂದ್ ಅವರ ನೇಮಕಾತಿ ಸಹ ಮುಂದಿನ ದಿನಗಳಲ್ಲಿ ಆಗಬಾರ್ದು ಅನ್ನೋ ವಿಚಾರವಾಗಿ ಬಹುದೊಡ್ಡ ಪಾಲಿಟಿಕ್ಸ್ ನಡೀತಾ ಇದೆ ಅನ್ನೋದು ನನ್ನ ಅಭಿಪ್ರಾಯವಾಗಿದೆ. ಆ ಅಭಿಪ್ರಾಯವನ್ನು ಪತ್ರದಲ್ಲಿ ಮೆನ್ಷನ್ ಮಾಡಿದ್ದೇನೆ.
ಇದಲ್ಲದೆ ಬೇರೆ ಥರದ ಟಾರ್ಗೆಟ್ಗಳು ಇತ್ತ ದಯಾನಂದ್ ಅವರಿಗೆ? ಅಂದರೆ ಇದೊಂದು ಸಿಕ್ಕಿತ್ತು ಆ ಘಟನೆ ಹೇಗೆ?
ಅದರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ. ಆದರೆ ಇದನ್ನು ನಾನು ಡಿಜಿಪಿ ಆ್ಯಂಡ್ ಐಜಿಪಿ ಹುದ್ದೆಗೆ ನಡೀತಾ ಇದ್ದ ಲಾಬಿ ವಿಚಾರವಾಗಿ ಹತ್ತಿರದಿಂದ ಪರಿಶೀಲನೆ ಮಾಡ್ತಾ ಇದ್ದೆ. ಸೊ ಈ ಇಲಾಖೆಯಲ್ಲಿ ನಾನು ಕೆಲಸ ಮಾಡಿದ ಸಂದರ್ಭದಲ್ಲಿ ಗಮನಿಸಿದ ಕೆಲವು ಘಟನೆಗಳನ್ನು ಅದನ್ನು ಈಗಿನ ಸ್ಥಿತಿಗೆ, ಅಂದರೆ ನಾನು ಡಿವೈಎಸ್ಪಿ ಆಗಿ ಕೆಲಸ ಮಾಡಿದ್ದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿಯೇ, ಹಿಂದಿನ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಅವಧಿಯಲ್ಲಿ. ಆ ಸಮಯದಲ್ಲಿ ನಡೆದ ಕೆಲವು ಘಟನೆಗಳು ಪೂರ್ವಭಾವಿ ತಯಾರಿಯ ರೀತಿಯಲ್ಲಿ ಈ ಬಾರಿಯ ಡಿಜಿಪಿ ಮತ್ತು ಐಜಿಪಿ ಹುದ್ದೆಯ ನೇಮಕಾತಿಗೆ ನಡೆದ ಕಾಂಪಿಟಿಷನ್ನಲ್ಲಿ ಒಂದು ಪೂರ್ವಭಾವಿಯಾಗಿ ಒಂದು ರಂಗ ಸಜ್ಜಾದ ರೀತಿಯಲ್ಲಿ ಇದೆ. ಆ ವಿಚಾರವನ್ನು ನಾನು ಮೆನ್ಷನ್ ಮಾಡಿದ್ದೇನೆ. ಅದನ್ನು ಮಾಡಿರೋದು ಯಾಕೆ ಅಂತ ಹೇಳಿದರೆ, ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ. ನಾನು ಸಲೀಂ ಅವರ ಮೇಲೆ ಆರೋಪ ಮಾಡ್ತಾ ಇರೋದಿಲ್ಲ. ನಾನು ಅವರ ಇಂಟೆಗ್ರಿಟಿಯನ್ನು ಈ ಹಂತದಲ್ಲಿ ಪ್ರಶ್ನಿಸಲು ಇಚ್ಛಿಸೋದಿಲ್ಲ.